ಆದೇಶ ಅದ. ಅದೇ ಖರಾಬ್ ಮನೆ ಕಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಯಾವ್ದಾದ್ರು ಸುಪ್ರೀಂ ಕೋರ್ಟ್ ಹೇಳಿದ್ದ ಹೇಳ್ತಾರ ಸೌಮ್ಯ ಅವರು.
ಅಪ್ಪ ಬಿಡಿಯಪ್ಪ, ನಾನು ಆಕ್ಚುಲಿ
ಮಾತಾಡ
ಕೇಳಿಸಿ ಅವ್ರ ಕೈಲಿ ಬಟ್ ಅದ್ ಕೇಳ್ಸೋಣ ಅದ್ನ. ಹದಿಮೂರು ಜನಾಂಗುವೆ ಅವ್ರ ಮನೆ ಮುಂದಕ್ಕೆ ಹೋಯ್ತು ಅಂತಿರಲ್ಲ, ಎಲ್ಲರನ್ನು ಕೇಳಿ ಅಂತ ನಾವು ಮೇಡಮ್.
This is not cup panchayat ಅಂತಾಳೆ.
ಕಟ್ಕೊಳ್ಳೋಣ.
ನಾವು ಕಂಪ್ಲೇಂಟ್ ಮಾಡುವಂತದ್ರಲ್ಲಿ ಒಂದು ಲಾಜಿಕ್ ಇರಬೇಕು, ಒಂದು ಜೆನ್ಯೂನಿಟಿ ಇರಬೇಕು. ಆಕ್ಚುಲಿ ನೀವು ಯಾರು ಹೇಳ್ತಿದ್ದಾರೆ ನಿಮ್ದು ಅದು ಕನ್ಸರ್ನ್ ಇಲ್ಲ.
ಅವನೇ ತಿಮ್ಮಣ್ಣ ಯಾಕೆ ಮುಚ್ಚಿಸ್ತಾರೆ?
ನೀವ್ ಎಷ್ಟು ರೆಕಾರ್ಡ್ ಮಾಡ್ಕೊಂಡ್ರು ಅಷ್ಟೇ ಸೌಮ್ಯ ಅವರೇ.
ಈಗ ಮಾತಾಡಿಲ್ವಾ? ಈಗ ಮಾತಾಡ್ತಾನೆ ಅವರು. ಈಗ ಮಾತಾಡ್ ಸ್ವಾಮಿ ಸ್ವಾಮಿ ಮಾತಾಡ್ತಿಲ್ವಾ? ಈಗವರೆಲ್ಲ ಮಾತಾಡಿಲ್ವಾ?
You have one more copy actually. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಫೈಲು ನನಗೆ ಕಂಪ್ಲೀಟ್ ಫೈಲ್ ಬೇಕು. Okay, you have to submit this before evening today. Okay, ನನಗೆ ಕಂಪ್ಲೀಟ್ ನೋಡಿ ಈ ಹಿಂದೆ ಯಾವ ಯಾವ ಬೇಸಿಸ್ ಮೇಲೆ ಇದನ್ನ ಮಾಡಿದ್ದಾರೆ ನನ್ನ ಆಫೀಸಿಗೆ ಇದನ್ನು ತಲುಪಿಸ್ಬೇಕು. ಓಕೆ, ಆಯ್ತು ಆಯ್ತು ಯಜಮಾನ, ನಾನು ಇದನ್ನು ಪರಿಶೀಲಿಸ್ತೀನಿ. ಓಕೆ, ಈಗ ಏನು ಒಂದು ವೈ ಸ್ವಲ್ಪ ದಯಮಾಡಿ ಅಪ್ಪ, ದಯಮಾಡಿ.
ಆಮೇಲೆ ಮಾತ್ರ ಇರು ಸೋಮಣ್ಣ, ಮಾತಾಡ್ಲಿ ಅವ್ರು.
ತಮ್ಮ ಹೆಸರು ಆಯ್ತು?
ನನ್ನ ಹೆಸರು ಸೌಮ್ಯ ಅಂತ, ನಾನು ಇವ್ರ ಸೊಸೆ.
ಸೌಮ್ಯ ಅವರು. ಆಯ್ತು ಸೌಮ್ಯ ಅವರೇ, ಏನಾಗಿತ್ತು ಅಂತಂದ್ರೆ ಯಾರು ನನ್ನ ಅವ್ರಿಗೆ ಎಸ್ ಓಕೆ, ಅದಕ್ಕೆ ನಾನೇನು ಇದು ಮಾಡ್ತಿರ್ಲಿಲ್ಲ.
ಯಾರು ಅಲ್ಲಿ? ಅವನಲ್ಲ ಜಯರಾಮ.
But this issue has gone to public, this issue has come in the media also, ಹೌದಾ?
ಊಟಕ್ಕೆ ನಮ್ಗೆ ಇರ್ಬೇಕಾರ ಬಿಡಿ.
ಸೊ ಈಗೇನೇ ಇದೆ, ನಾವು ಅವರಿಗೆ ಒಂದು ವಿವರವಾದಂತ ವರದಿನ ನಾನು ಆಕ್ಚುಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೊಡಬೇಕು. ಏನಂತ ನಾನು ಇಲ್ಲಿ ವಿಸಿಟ್ ಮಾಡಿದ್ದೆ ವಿತ್ ಎವಿಡೆನ್ಸಸ್ ಕೊಡಬೇಕು. You can understand that actually. Okay, ಈಗ ನಾನು ಆಕ್ಚುಲಿ ನಾನು ಎವಿಡೆನ್ಸಸ್ ಕಲೆಕ್ಟ್ ಮಾಡಬೇಕು ಅಂತಂದ್ರೆ ಅದೊಂದು ನನಗೆ ನೀವೇನೇನು ಹೇಳ್ತಿದ್ದೀರಲ್ಲ ಅದಕ್ಕೆ ಎಸ್ ಇಂತಿವರಿಂದ ಕಲ್ಲಪ್ಪ ಮಲ್ಲಪ್ಪ ನಾಗೇಶ ಮಲ್ಲೇಶ ಯಾರಿಂದನೂ ಹೇಳ್ಬೇಕು, ಅವ್ರು ಬಂದ ನನ್ನ ಹತ್ರ ಹೇಳ್ಬೇಕು. ಎಸ್ ಮೇಡಮ್, ಆಕ್ಚುಲಿ ನೀವು ಹೇಳ್ತೀರಾ, ಎಸ್ ಈಗ ನೀವು ಯಾರ ಹೆಸರು ಹೇಳಿ ನಾನು ವೈಯಕ್ತಿಕವಾಗಿಯೇ ಅವ್ರಿಗೆ ವಿತೌಟ್ this people ನಾನು ಹೋಗಿ ಕೇಳ್ತೀನಿ, ಆಯ್ತಾ? ಅದು ಆಗ್ಬೋದು. ಯಾಕಂತ ಅಂದ್ರೆ ಸಿ ನಾವು ಒಬ್ರ ಮೇಲೆ ಏನೋ ಬ್ಲೇಮ್ ಮಾಡ್ಬೇಕಾದ್ರೆ ಬ್ಲೈಂಡ್ಲಿ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಓಕೆ, ಈಗ ಯಾರಾದ್ರೂ ಒಬ್ರು ಅಧಿಕಾರಿ ಬಂದು ಇಲ್ಲಿ ಕೇಳಿದಾಗ ಡೆಫಿನೆಟ್ಲಿ ಆಕ್ಚುಲಿ ಊರ್ನವ್ರು ಹೇಳ್ಬೇಕಾಗುತ್ತೆ, ವಿತ್ ಸಾಕ್ಷಿ ಪುರಾವೆ ಬೇಕಾಗ್ತದೆ. ಅಂಡ್ ಸರ್ಗೂರಲ್ಲಿ ನೋಡ್ರಪ್ಪ, ಇದು ಆಗ್ತಾ ಇರೋಂಥ ಮೊದಲನೇ ಇನ್ಸಿಡೆಂಟ್ ಅಲ್ಲ, ನಾಲ್ಕೈದು ಊರುಗಳಲ್ಲಿ ಆಗಿದೆ ಆಕ್ಚುಲಿ. ಅಂಡ್ ಅವು ಕೆಲವೊಂದು ಒಂದು ಜೆನ್ಯೂನ್ ಇತ್ತು, ಇನ್ನು ಮೂರು ಎಲ್ಲ ಫೇಕ್ ಇತ್ತು. ಅಂದ್ರೆ ಅದಕ್ಕೇನು ತ- ತಲೆ ಬುಡ ಏನು ಪುರಾವೆಗಳು ಏನಿಲ್ಲ, ಇರ್ಲಿಲ್ಲ.
ಗುರುತು ಗುರು ಏನೂ ಇಲ್ಲ.
ತಾಯಮ್ಮ ಅವರೇ, ನಾನು ಮಾತಾಡ್ತಾ ಇದ್ದೀನಿ, ದಯಮಾಡಿ. ಓಕೆ, ಸೊ ನೀವು ಆ ರೀತಿ ಆದಾಗ ಈಗ ನಾನು ನಿಮ್ಮ ಮುಂದೆ ಕರೆದಿದ್ದೀನಿ. ದೇವಲಮ್ಮ ಅವ್ರ ಬಗ್ಗೆ ಹೇಳಿದ್ರು, ದೇವಲಮ್ಮ ಅವರು ಬೀಡಿ ಕೇಳಿದ್ರು ಮೇಡಮ್ ನಾನು ಕೊಡಲ್ಲ ಅಂತ ಹೇಳಿದೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಇನ್ಯಾರಾದ್ರೂ ಯ- ಒಂದು ಇಬ್ರು ಮೂರ್ ಜನ ಹೇಳ್ತು ಅಂದ್ರೆ ನಾನು ಅವ್ರ ಮನೆಗೂ ಹೋಗಿ ವಿಚಾರಿಸ್ತೀನಿ. ಎಸ್, ಈ ರೀತಿ ಆಗಿತ್ತು ಅಂತ.
ಮಿಲ್ಲಿಗೆ ಹೋದಾಗ್ಲೂ ಹಂಗೆ ಮಾಡಿದ್ದಾರೆ ಮೇಡಮ್.
ಬಿಲ್ಲು ಮಾಡ್ಕೊಂಡಿಲ್ಲ,
ಮಿಲ್ ಅವ್ರು ಯಾರು ಹೇಳಿ ಅಮ್ಮ, ಮಿಲ್ ಅವ್ರು ಯಾರು?
ಬಿಲ್ ಮಾಡ್ಕೊಟ್ಟಿಲ್ಲ
ಮಾಡ್ಕೊಂಡಿಲ್ಲ. ಚನ್ಶೆಟ್ಟಿ, ಚನ್ಶೆಟ್ಟಿ ಅವರು
ಯಾರಮ್ಮ ಹೇಳಿಮ್ಮ? ಚನ್ಶೆಟ್ಟಿ ಅವ್ರು ಯಾರು? ಯಾರಪ್ಪ ಚನ್ಶೆಟ್ಟಿ ಅವರು?
ಇಲ್ಲಿ ಬಂದಿಲ್ಲ ಸರ್ ಅವರು.
ಆಯ್ತು ಆಯ್ತು, ಕರ್ಸೋಣಮ್ಮ ಅವ್ರು, ಕರ್ಸಿಪ್ಪ, ಕರ್ಸುವಂತ ವ್ಯವಸ್ಥೆ ಮಾಡಿ ಅವ್ರಿಗೆ. ಓಕೆ
ಮೇಡಮ್.
ಮಾಡ್ಕೊಡ್ನೇನಿಲ್ಲ ನಮ್ಗೆ.
ಆಯ್ತು, ಇನ್ಯಾರಿದ್ದಾರೆ?
ಈಗ ಏನು ಒಂದು
ಇನ್ಯಾರು ಇಲ್ಲ. ಹೋಕ್ಲೇನಲ್ಲಿ ದಬಾಕ್ತೀವಿ ಅಂತಾರ.
ಹಾ,
ಅವ್ರ ಹೆಣ್ಮಕ್ಳು ಮನ್ಗೋಗಾರ ಕಾಯ್ಕೊಂಡು ನಮಗ್ ಗೊತ್ತು.
ಈಗ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಮೇಡಮ್, ಅವ್ರುಗಳು ಹೇಳಿರೋದ.
ನಾವು ನಾವು ತೋರ್ಸ್ಕೊಳಲ್ಲ.
ಏನಂತ
ಇಲ್ಲ, ಅವರೇ.
ದಯಮಾಡಿ ಅಪ್ಪ, ದಯಮಾಡಿ.
ಅವ್ರು ಕೇಳ್ತಾರ ಆಮೇಲೆ ಕೇಳೋದು. ಆಮೇಲೆ ಮಾತಾಡಿ ಸೋಮಣ್ಣ, ಮಾತಾಡ್ಲಿ ಅವ್ರು.
ತಮ್ಮ ಹೆಸರು ಆಯ್ತು?
ನನ್ನ ಹೆಸರು ಸೌಮ್ಯ ಅಂತ, ನಾನು ಇವ್ರ ಸೊಸೆ.
ಸೌಮ್ಯ. ಆಯ್ತು ಸೌಮ್ಯ ಅವರೇ, ಏನಾಗಿದೆ ಅಂತಂದ್ರೆ ಯಾರು ನನ್ನ ಅವ್ರು ಹೇಳ್ಕೊಂಡಿದ್ರೆ ಎಸ್ ಓಕೆ, ಅದಕ್ಕೆ ನಾನೇನು ಇದು ಮಾಡ್ತಿರ್ಲಿಲ್ಲ.
ಗಲಾಟೆ. ಯಾರ್ಯಾರು ಅಷ್ಟೊಂದು ಮಾಡ್ತಿದಾರಲ್ಲಿ? ಅವನಲ್ಲ ಜಯರಾಮ.
But this issue has gone to public, this issue has come in the media also, ಹೌದಾ?
Ayyappa. ನಮ್ಗೆ ಎಲ್ಗೂ ಕರ ಬಿಡಿ.
ಸೊ ಈಗೇನೇ ಇದೆ, ನಾವು ಅವರಿಗೆ ಒಂದು ವಿವರವಾದಂಥ ವರದಿನ ನಾನು ಆಕ್ಚುಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೊಡಬೇಕು. ಏನಂತ, ನಾನು ಇಲ್ಲಿ ವಿಸಿಟ್ ಮಾಡಿದ್ದೆ, ವಿತ್ ಎವಿಡೆನ್ಸಸ್ ಕೊಡಬೇಕು. You can understand that actually, okay? ಈಗ ನಾನು ಆಕ್ಚುಲಿ ನಾನು ಎವಿಡೆನ್ಸಸ್ ಕಲೆಕ್ಟ್ ಮಾಡಬೇಕು ಅಂತಂದ್ರೆ ಅದೊಂದು ನನಗೆ ನೀವು ಏನೇನು ಹೇಳ್ತಿದ್ದೀರಲ್ಲ ಅದಕ್ಕೆ ಎಸ್ ಇಂತಿವರಿಂದ ಕಲ್ಲಪ್ಪ, ಮಲ್ಲಪ್ಪ, ನಾಗೇಶ, ಮಲ್ಲೇಶ ಯಾರಿಂದನೂ ಹೇಳ್ಬೇಕು. ಅವ್ರು ಬಂದ ನನ್ನ ಹತ್ರ ಹೇಳ್ಬೇಕು, ಎಸ್ ಮೇಡಮ್ ಆಕ್ಚುಲಿ ನೀವು ಹೇಳ್ತೀರಾ, ಎಸ್ ಈಗ ನೀವು ಯಾರ ಹೆಸರು ಹೇಳಿ, ನಾನು ವೈಯಕ್ತಿಕವಾಗಿಯೇ ಅವ್ರಿಗೆ ವಿತೌಟ್ this people ನಾನು ಹೋಗಿ ಕೇಳ್ತೀನಿ, ಆಯ್ತಾ? ಅದು ಆಗ್ಬೋದು. ಯಾಕಂತ ಅಂದ್ರೆ ಸಿ, ನಾವು ಒಬ್ರ ಮೇಲೆ ಏನೋ ಬ್ಲೇಮ್ ಮಾಡ್ಬೇಕಾದ್ರೆ ಬ್ಲೈಂಡ್ಲಿ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಓಕೆ? ಈಗ ಯಾರಾದ್ರೂ ಒಬ್ರು ಅಧಿಕಾರಿ ಬಂದು ಇಲ್ಲಿ ಕೇಳಿದಾಗ ಡೆಫಿನೆಟ್ಲಿ ಆಕ್ಚುಲಿ ಊರ್ನವ್ರು ಹೇಳ್ಬೇಕಾಗುತ್ತೆ, ವಿತ್ ಸಾಕ್ಷಿ ಪುರಾವೆ ಬೇಕಾಗ್ತದೆ. ಅಂಡ್ ಸರ್ಗೂರಲ್ಲಿ ನೋಡ್ರಪ್ಪ, ಇದು ಆಗ್ತಾ ಇರೋಂಥ ಮೊದಲನೇ ಇನ್ಸಿಡೆಂಟ್ ಅಲ್ಲ, ನಾಲ್ಕೈದು ಊರುಗಳಲ್ಲಿ ಆಗಿದೆ ಆಕ್ಚುಲಿ. ಅಂಡ್ ಅವು ಕೆಲವೊಂದು ಒಂದು ಜೆನ್ಯೂನ್ ಇತ್ತು, ಇನ್ನು ಮೂರು ಎಲ್ಲ ಫೇಕ್ ಇತ್ತು. ಅಂದ್ರೆ ಅದಕ್ಕೇನು ತ- ತಲೆ ಬುಡ ಏನು ಪುರಾವೆಗಳು ಏನಿಲ್ಲ, ಇರ್ಲಿಲ್ಲ.
ನಮ್ಗೆ ಗುರುತು ಗುರು ಏನೂ ಇಲ್ಲ.
ತಾಯಮ್ಮ ಅವರೇ, ನಾನು ಮಾತಾಡ್ತಾ ಇದ್ದೀನಿ, ದಯಮಾಡಿ. ಓಕೆ, ಸೊ ನೀವು ಆ ರೀತಿ ಆದಾಗ ಈಗ ನಾನು ನಿಮ್ಮ ಮುಂದೆ ಕರೆದಿದ್ದೀನಿ. ಆ ದೇವಲಮ್ಮ ಅವ್ರ ಬಗ್ಗೆ ಹೇಳಿದ್ರು, ದೇವಲಮ್ಮ ಅವರು ಬೀಡಿ ಕೇಳಿದ್ರು ಮೇಡಮ್, ನಾನು ಕೊಡಲ್ಲ ಅಂತ ಹೇಳಿದೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಇನ್ಯಾರಾದ್ರೂ ಯ- ಒಂದು ಇಬ್ರು ಮೂರ್ ಜನ ಹೇಳ್ತು ಅಂದ್ರೆ ನಾನು ಅವ್ರ ಮನೆಗೂ ಹೋಗಿ ವಿಚಾರಿಸ್ತೀನಿ. ಎಸ್, ಈ ರೀತಿ ಆಗಿತ್ತು ಅಂತ.
ಮಿಲ್ಲಿಗೆ ಹೋದಾಗ್ಲೂ ಹಂಗೆ ಮಾಡಿದ್ದಾರೆ ಮೇಡಮ್.
ಬಿಲ್ಲು ಮಾಡ್ಕೊಂಡಿಲ್ಲ.
ಮಿಲ್ ಅವ್ರು ಯಾರು ಹೇಳಿ ಅಮ್ಮ, ಮಿಲ್ ಅವ್ರು ಯಾರು?
ಬಿಲ್ ಮಾಡ್ಕೊಟ್ಟಿಲ್ಲ.
ಮಾಡ್ಕೊಂಡಿಲ್ಲ. ಚನ್ಶೆಟ್ಟಿ ಚನ್ಶೆಟ್ಟಿ ಅವರು.
ಯಾರಮ್ಮ ಹೇಳಿಮ್ಮ? ಚನ್ಶೆಟ್ಟಿ ಅವ್ರು ಯಾರು? ಯಾರಪ್ಪ ಚನ್ಶೆಟ್ಟಿ ಅವರು? ಆಯ್ತು ಇ- ಆಯ್ತು, ಕರ್ಸೋಣಮ್ಮ ಅವ್ರು, ಕರ್ಸಿಪ್ಪ, ಕರ್ಸುವಂತ ವ್ಯವಸ್ಥೆ ಮಾಡಿ ಅವ್ರಿಗೆ. ಓಕೆ,
ಮೇಡಮ್,
ಮಾಡ್ಕೊಡ್ನೇನಿಲ್ಲ ನಮ್ಗೆ.
ಆಯ್ತು, ಇನ್ಯಾರಿದ್ದಾರೆ?
ಈಗ ಏನು ಒಂದು
ಇನ್ಯಾರು ಇಲ್ಲ. ಕೋಕ್ಲೇನಲ್ಲಿ ದಬಾಕ್ತೀವಿ ಅಂತಾರೆ.
ಹಾ,
ಅವ್ರ ಹೆಣ್ಮಕ್ಳು ಮನ್ಗೋಗಾರ ಕಾಯ್ಕೊಂಡು ನಮಗ್ ಗೊತ್ತು.
ಈಗ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಮೇಡಮ್, ಅವ್ರುಗಳು ಹೇಳಿರೋದ.
ನಾವು ನಾವು ತೋರ್ಸ್ಕೊಳಲ್ಲ.
ಏನಂತ? But you you are provoking me to talk actually, Soumya ಅವರೇ. No, this is not the way actually how you should speak.
ಇನ್ನೊಂದ್ಸರಿ ಇನ್ನೊಂದ್ಸರಿ ಮಾತಾಡ್ಲಿ ಒಂಬತ್ತಕ್ಕ.
You are you seems to be educated ಅಲ್ವಾ? You should have some ಇದು. ನೀವು ಅವ್ರ ಹತ್ರ ಮಾತಾಡಿದ್ರೆ ಎಸ್ ಮೇಡಮ್ ನಮ್ಗೆ ಅದು ದ- ಇದನ್ನೇ ಇಲ್ಲ, ಅವಕಾಶನೇ ಇಲ್ಲ, I will cancel it and give ಅಂತ ಅವ್ರು ಹೇಳ್ತಾ ಇದ್ದಾರೆ. You should have done this ಅಲ್ಲ ಬಿಫೋರ್ ಓನ್ಲಿ. ನೀವು ಎಷ್ಟು ರೆಕಾರ್ಡ್ ಮಾಡ್ಕೊಂಡ್ರು ಅಷ್ಟೇ ಇದೆ. Do whatever you want actually, I don't care.
Madam ಅವರೇ, ಈಗ.
ನೀವು ಮಾಡ್ತಾ ಇರೋ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.